Renukaswamy ಕೊಲೆ ಕೇಸ್ನಲ್ಲಿ ಒಟ್ಟು ಹತ್ತೊಂಬತ್ತು ಆರೋಪಿಗಳು ಭಾಗಿಯಾಗಿದ್ದಾರೆ. ಹತ್ತೊಂಬತ್ತು ಮಂದಿ ಪೈಕಿ ಹಲವು ಮಂದಿಗೆ ದರ್ಶನ್ ನೇರ ಪರಿಚಯನೇ ಇಲ್ಲ ಅನ್ನೋದು ವಿಪರ್ಯಾಸ. ಹಲವು ಆರೋಪಿಗಳು ಅರೆಸ್ಟ್ ಆದ ಮೇಲೇನೆ ದರ್ಶನ್ನ ಭೇಟಿ ಮಾಡಿರೋದು. ಕೆಲವರು ಠಾಣೆಯಲ್ಲಿಯೇ ದರ್ಶನ್ನ ನೇರವಾಗಿ ನೋಡಿರೋದು, ಮುಖಾಮುಖಿ ಆಗಿರೋದೇ ಪೊಲೀಸ್ ಸ್ಟೇಷನ್ ಅಲ್ಲಿ. pavitra gowda, ಪವನ್, ವಿನಯ್, ನಾಗರಾಜು, ಪುನೀತ್, ದೀಪಕ್, ಪ್ರದೋಷ್, ರಾಘವೇಂದ್ರ, ನಂದೀಶ್ ಇವ್ರು ಇಷ್ಟು ಜನಕ್ಕೆ ಮಾತ್ರ ದರ್ಶನ್ ನೇರ ಕಾಂಟ್ಯಾಕ್ಟ್ ಇದೆ, ನೇರ ಪರಿಚಯ ಇದೆ. ಇವರೆಲ್ಲ ಒಟ್ಟಿಗೆ ಇರೋರು, ಒಟ್ಟಿಗೆ ಓಡಾಡೋರು, ಹಾಗಾಗಿ ಒನ್ ಟು ಒನ್ ಕಾಂಟ್ಯಾಕ್ಟ್ ಇದೆ. ಅದನ್ನ ಹೊರತುಪಡಿಸಿದ್ರೆ ತಂದೆಯನ್ನ ಕಳ್ಕೊಂಡಲ್ಲ ಅನು, ಈ ವಿಚಾರ ಗೊತ್ತಾಗ್ತಿದ್ದ ಹಾಗೇನೆ ಹಾರ್ಟ್ ಅಟ್ಯಾಕ್ ಆಯ್ತಲ್ಲ ಅವರ ಮಗ ಅನು, ಅನು, ರವಿ, ಲಕ್ಷ್ಮಣ್, ಜಗದೀಶ್ ಇವ್ರು ಯಾರಿಗೂನು ದರ್ಶನ್ ನೋಡೇ ಇಲ್ಲ. ದರ್ಶನ್ ಜೊತೆಗೆ ಇವರು ಯಾವಾಗ್ಲೂ ಹಾಯ್ ಹಲೋ ಬಾಯ್ ಫ್ರೆಂಡ್ಸ್ ಅಲ್ವೇ ಅಲ್ಲ. ನೋಡಿರೋದು ಸ್ಟೇಷನ್ ನಲ್ಲಿ. ಈ ಕರ್ಕೊಂಡೋಗಿ ಕೂರ್ಸಿದ್ರಲ್ಲ ಆಗ್ಲೇನೆ ನೋಡಿರೋದು, ಓ ಇವರೇ ದರ್ಶನ್, ಇವ್ರಿಗೋಸ್ಕರ ನಾವ್ ಇಷ್ಟೆಲ್ಲ ರಿಸ್ಕ್ ತಗೊಂಡ್ವಿ ಅಂತ. ಅಂದ್ರೆ ಸಿನಿಮಾಗಳಲ್ಲಿ ನೋಡಿರ್ತಾರೆ, ನಾನು ಹೇಳ್ತಾ ಇರೋದು ನೇರ ನೇರವಾಗಿ. ಸೊ ನೋಡಿರೋದೇ ಸ್ಟೇಷನ್ ನಲ್ಲಿ. ಇನ್ನು ಉಳಿದಂತವ್ರಿಗೆ ಈತನ್ ಈತನ್ ನೇರವಾಗಿ ಪರಿಚಯನೇ ಇಲ್ಲ ದರ್ಶನ್. ಇಲ್ಲಿ ಯಾರೋ ಹೇಳಿದ್ರು ಅಂತ ಅಥವಾ ಅಭಿಮಾನಿ ಅಂತ, ಅಂಧಾಭಿಮಾನ ಇರುತ್ತಲ್ವಾ, ನಮ್ ಬಾಸು ನಮ್ ಬಾಸು ನಮ್ ಬಾಸ್ ತಪ್ಪೇ ಮಾಡಿಲ್ಲ, ಏನೋ ಆಗಿದೆ ಬಿಡಿ, ಅದ್ರಲ್ಲಿ ಏನಿದೆ, ನಮ್ ಬಾಸ್ ಕರೆಕ್ಟೇ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇದಾರಲ್ಲ, ಅದೇ ತರದ್ ಇವರು ಅಭಿಮಾನಿಗಳು. ಏನೋ ನಮ್ ಬಾಸ್ ಕೆಲ್ಸ ಕೊಡ್ತಾ ಇದಾರೆ, ಯಾವ್ದೋ ಆ ಶತ್ರು ರಾಷ್ಟ್ರಕ್ಕೆ ಹೋಗ್ಬಿಟ್ಟು ಯುದ್ಧ ಸಾರ್ ಬನ್ನಿ ಅಂತ ಬಾಸ್ ಹೇಳ್ಬಿಟ್ಟಿದ್ದಾರೆ, ನಾವೆಲ್ಲ ಹೋಗ್ಬಿಡ್ಬೇಕು ಅಂತ ಹೋದವ್ರು ಇವರೆಲ್ಲ. ಇವರೆಲ್ಲ ಸ್ಟೇಷನಿಗೆ ಬಂದು ಕೂತ ಮೇಲೇನೆ ದರ್ಶನ್ನ ನೇರವಾಗಿ ನೋಡಿರೋದು.